ಶೃಂಗೇರಿಯ ಹರಿಹರ ಬೀದಿಯ ರಾಮೇಶ್ವರ ದೇವಸ್ಥಾನ ಪ್ರಾಂಗಣದಲ್ಲಿ ಬಾಲರಾಮ ಸೇವಾ ಸಮಿತಿಯ 89ನೆಯ ಶ್ರೀರಾಮ ವಸಂತ ಮಹೋತ್ಸವ ಕಾರ್ಯಕ್ರಮ ಜ್ಯೋತಿರ್ಭಜನೆಯೊಂದಿಗೆ ಸಂಪನ್ನವಾಯಿತು. ಪಂಚಭೂತಗಳ ಪ್ರತೀಕವಾಗಿ 5 ಮುಖಗಳ ಭದ್ರ ದೀಪವನ್ನು ರಂಗೋಲಿಗಳ ಮಧ್ಯೆ ಮಣೆಯ ಮೇಲೆ ಹೂವಿನಿಂದ ಅಲಂಕರಿಸಿ ಬೆಳಗಿಸಲಾಗುತ್ತದೆ. ಇದು ತುಪ್ಪದ ದೀಪವಾಗಿರುತ್ತದೆ. ಭಕ್ತಿ ತುಂಬಿದ ಹೃದಯದಿಂದ ಭಕ್ತರು ದೀಪದ ಸುತ್ತಲೂ ಭಜನೆಯನ್ನು ಮಾಡುತ್ತಾ ಪ್ರದಕ್ಷಿಣೆ ಬರುತ್ತಾರೆ. ಪರಮಾನಂದದಿಂದ ಭಗವಂತನ ಸ್ತುತಿಯನ್ನು ಹಾಡಿ ನಲಿಯುತ್ತಾರೆ. ದೀಪ ಪ್ರದಕ್ಷಿಣೆಯನ್ನು ಸಂಪ್ರದಾಯ ಭಜನೆಯ ಹೃದಯ ಎಂದು ಕರೆಯುತ್ತಾರೆ. ಆದ್ದರಿಂದ ಇದನ್ನು ದಿವ್ಯನಾಮ ದೀಪ ಪ್ರದಕ್ಷಿಣೆ ಹಾಗೂ ಜ್ಯೋತಿರ್ಭಜನೆ ಎಂದು ಕರೆಯಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಭಕ್ತನಿಗೆ ಚಿತ್ತಶುದ್ಧಿ ಮತ್ತು ಏಕಾಗ್ರತೆ ಸಿದ್ಧಿಸುತ್ತದೆ. ಏಕೆಂದರೆ ದೇಹವು ದೀಪದ ಸುತ್ತಲೂ ನರ್ತಿಸುತ್ತಿರುತ್ತದೆ. ಇದು ಕಾಯಿಕ ಕರ್ಮ. ನಾಲಿಗೆ ಭಗವಂತನ ನಾಮವನ್ನು ಜಪಿಸುತ್ತಿರುತ್ತದೆ. ಇದು ವಾಚಿಕ ಕರ್ಮ. ಇನ್ನು ಮನಸ್ಸು ಭಗವಂತನನ್ನು ಸ್ಮರಿಸುತ್ತಾ ಇರುತ್ತದೆ. ಇದು ಮಾನಸಿಕ ಕರ್ಮ. ಹಿಂದೆ ಶೃಂಗೇರಿ ಪರಿಸರದ 25ಕ್ಕೂ ಹೆಚ್ಚಿನ ಅಗ್ರಹಾರಗಳಲ್ಲಿ ಹೀಗೆ ಅತ್ಯಂತ ಉತ್ಸಾಹ ಸಂಭ್ರಮದಿಂದ ರಾಮೋತ್ಸವ ಕಾರ್ಯಕ್ರಮ ನಡೆಯುತ್ತಿದ್ದುದನ್ನು ಸ್ಮರಿಸಬಹುದಾಗಿದೆ. ಈಗ ಕೆಲವು ಕಡೆಗಳಲ್ಲಿ ಮಾತ್ರ ಈ ಸಾಂಪ್ರದಾಯಿಕ ಆಚರಣೆ ನಡೆಯುತ್ತಿದೆ.